ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆರ್ಗ್ಯಾನಿಕ್ ಫುಡ್ ಮಸಾಲೆ ದೋಸೆಲಿ ಕ್ರಿಸ್ಪಿ ಇಲ್ಲ, ಆರೆಂಜ್ ಜ್ಯೂಸ್ ಅಲ್ಲಿ ಆರೆಂಜ್ ಇಲ್ಲ.
ಇಲ್ಲಿ ಅಣ್ಣ, ಇನ್ನೊಂದ್ ಬೇಕು ವಡೆ.
ನೀನ್ ಅಣ್ಣ ಅಂದ್ರೆ ಅದಕ್ಕೆ ಬೇಡ.
ಬಿಗ್ ಬಾಸ್ ಸೀಸನ್ 12ನ ಎಲ್ಲ ಸ್ಪರ್ಧಿಗಳು ತುಂಬ ಸಖತ್ತಾಗಿ ಆಡ್ತವ್ರೆ. ರಕ್ಷಿತಾ ಒಬ್ಬರು ಹೋದ್ರು ಅನ್ನೋದು ಬೇಜಾರು ಬಿಟ್ಟರೆ ಲೈಕ್ ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ಇದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಬಿಗ್ ಬಾಸ್ ಅಂದ್ರೇ ಜಗಳ ಅಂತೇಳಿ ಹೇಳ್ತಾರೆ. ಮಲ್ಲಮ್ಮನು ಸ್ಟಾರ್ಟಿಂಗಲ್ಲಿ ಬಂದಾಗ ಬಿಗ್ ಬಾಸ್ ಅಂದರೆ ಏನಂದರೆ ಜಗಳ ಅಂತ ಹೇಳಿದರು. ಸೊ ಅದೇ ಥರನೇ ಅಶ್ವಿನಿ ಮೇಡಮ್ಗೂ ಮತ್ತು ಗಿಲ್ಲಿ ನಟಂಗೂ ಜಗಳ ದೊಡ್ಡದಾಗೆ ಆಯಿತು ಅಂತಲೇ ಹೇಳ್ಬೋದು. ಏನಕ್ಕೆ ಈ ಜಗಳ ಆಯಿತು ಅಂತಂದರೆ ಲೈಕ್ ಕಾಮಿಡಿ ಕಾಮಿಡಿ ಮಾಡ್ತಾನೆ ಸೀರಿಯಸ್ ಆಗಿ ಹೋಗ್ಬಿಟ್ರು. ಅವ್ರಿಗೂ ಸೆಲ್ಫ್ ರೆಸ್ಪೆಕ್ಟ್ ಇರುತ್ತೆ, ಇವ್ರಿಗೂ ಇರುತ್ತೆ. ಸೊ ಇದು ಒಂದಕ್ಕೊಂದು ಮಾತಾಡ್ಬಿಟ್ಟು ತುಂಬ ದೊಡ್ಡದಾಗಿ ಹೋಗಿ ಈಗ ಅಶ್ವಿನಿ ಮೇಡಮು ಗಿಲ್ಲಿ ನಟ ಹಾಗೂ ಕಾವ್ಯ ಅವ್ರಿಗೆ ಎಲಿಮಿನೇಷನ್ ಮಾಡೋಕ್ಕೆ ಅವ್ರ ಹೆಸರನ್ನ ನಾಮಿನೇಟ್ ಮಾಡಿದ್ದಾರೆ. ಇದು ನಿಮ್ಗೆ ಹೇಗೆ ಅನಿಸುತ್ತೆ, ನಿಮಗೆ ಯಾರು ಸರಿ ಯಾರು ತಪ್ಪು ಅನಿಸುತ್ತೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಹಾಗೂ ಯಾರು ಸಖತ್ತಾಗಿ ಆಡ್ತಾ ಇದ್ದಾರೆ ಅಂತಲೂ ಕಾಮೆಂಟ್ ಮಾಡಿ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಈಗ ತಾನೇ ಎಲ್ಲರೂ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಬಿಗ್ ಬಾಸಲ್ಲಿ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಆದರೆ ಸಖತ್ತಾಗಿ ಎಲ್ಲ ಸೀನ್ಗಳು ನಡೀತೈತೆ. ಏನಪ್ಪ ಆ ಸೀನು ಅಂದರೆ, ಬಿಗ್ ಬಾಸಲ್ಲಿ ಎಲ್ಲ ಸೀಸನಲ್ಲೂ ಒಂದೊಂದು ಲವ್ ಸ್ಟೋರಿ ಇರ್ತೈತೆ. ಅದೇ ಥರ ಈ ಸೀಸನಲ್ಲಿ ಇನ್ನೊಂದು ಲವ್ ಸ್ಟೋರಿ ಸ್ಟಾರ್ಟ್ ಆಗೈತೆ. ಒಬ್ಬರು ಪ್ರಪೋಸ್ ಮಾಡ್ತವ್ರೆ, ಇನ್ನೊಬ್ಬರು ಮುದ್ದು ಮಾಡ್ತವ್ರೆ.
ನಾವು ನಿನ್ನ ಲವ್ ಮಾಡ್ತಾ ಇದೀವಿ ನಾವು.
ಮತ್ತೇನೋ ಬೇಕು ನಿನಗೆ, ಏನೋ ಬೇಕು?
ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಇನ್ನೊಬ್ಬರು ಮುದ್ದು ಮಾಡ್ತವ್ರೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬಿಗ್ ಬಾಸಲ್ಲಿ ಎಲ್ಲ ಸೀಸನಲ್ಲೂ ಒಂದೊಂದು ಲವ್ ಸ್ಟೋರಿ ಇರ್ತೈತೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಅದೇ ಥರ ಬಿಗ್ ಬಾಸಲ್ಲಿ ಏನೇನೋ ನಡೀತೈತೆ. ಹಾಗೆ ಈ ಸತಿ ಬಿಗ್ ಬಾಸಲ್ಲೂ ಕೂಡ ಒಂದು ಟ್ವಿಸ್ಟ್ ಇದೆ. ಈ ಸತಿ ಬಿಗ್ ಬಾಸಲ್ಲಿ ಮೂರನೇ ವಾರಕ್ಕೆ ಕಂಟೆಸ್ಟೆಂಟ್ನ ಅನೌನ್ಸ್ಮೆಂಟ್ ಮಾಡ್ತೀವಿ ಅಂತ ಒಂದು ಟ್ವಿಸ್ಟ್ ಕೊಟ್ಟಿದ್ದಾರೆ ಬಿಗ್ ಬಾಸು. ಅದು ಯಾವ ಥರ ಏನು ಅಂತ ಕಾದು ನೋಡಬೇಕು. ಆದರೆ ಮೂರನೇ ವಾರಕ್ಕಿಂತ ಮುಂಚೆ ಬಿಗ್ ಬಾಸೇ ಒಂದು ಅನೌನ್ಸ್ಮೆಂಟ್ ಮಾಡಿದೆ, ಯಾರು ಯಾವಾಗ ಬೇಕಾದರೂ ಎಲಿಮಿನೇಟ್ ಆಗ್ಬೋದು, ಯಾವ ಥರ ಬೇಕಾದರೂ ಆಗ್ಬೋದು, ಒಂಟಿಯಾಗಿ ಆಗ್ಬೋದು, ಇದ್ರ ಜಂಟಿಯಾದರೂ ಆಗ್ಬೋದು ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಯಾರು ಈ ಮನೆಯಿಂದ ಇಷ್ಟು
ಅದನ್ನ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ಈ ಕಂಟೆಸ್ಟೆಂಟ್ಗಳಲ್ಲಿ ನಿಮಗೆ ಯಾರು ಈ ಮನೆ ಬಿಟ್ಟು ಹೊರಗಡೆ ಹೋಗಬೇಕು ಅಂತ ಅನಿಸ್ತಿದೆಯೋ ಅವ್ರ ಹೆಸರನ್ನ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಂಗೆ ಸಪೋರ್ಟ್ ಮಾಡ್ತಾರೆ. Thank you so much.
ಏನೋ ಅಷ್ಟು ಕೇಳಿದ್ರು.
ಸೂಪರ್ ಇತ್ತು, ಸೂಪರ್.
ಸೂಪರ್.
ಸೂಪರ್. ನಾನು ಕುಡಿದ್ಮೇಲೆ ನಾನು ಕುಡಿದ್ಬಿಟ್ಟು ಹೇಳ್ತೀನಿ ಸೂಪರ್ ಇಲ್ವಾ ಅಂತ. ತಗೊಬರೋ ಹೋಗಿ.
ಹೊರಗಡೆ ಹೋದ.
ಆರ್ಗ್ಯಾನಿಕ್ ಫುಡ್ ಮಸಾಲೆ ದೋಸೆಲಿ ಕ್ರಿಸ್ಪಿ ಇಲ್ಲ, ಆರೆಂಜ್ ಜ್ಯೂಸ್ ಅಲ್ಲಿ ಆರೆಂಜ್ ಇಲ್ಲ.
ಇಲ್ಲಿ ಅಣ್ಣ, ಇನ್ನೊಂದ್ ಬೇಕು ವಡೆ.
ನೀನ್ ಅಣ್ಣ ಅಂದ್ರೆ ಅದಕ್ಕೆ ಬೇಡ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.